ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾ ಇದ್ರಿ, ರಾಕ್ಲೈನ್ ವೆಂಕಟೇಶ್ ಅವರು ಈ ಕಲೆಕ್ಷನ್ ಎಲ್ಲ ಸುಳ್ಳು ಅಂತ ಹೇಳ್ತಾ ಇದ್ದಾರೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ, ಯಾವುದು ಸತ್ಯ ಯಾವುದು ಸ್ವಲ್ಪ ನಮಗೆ ತಿಳಿಸ್ಕೊಡಿ ಅಂತ. ನಾನು ಬೇರೆ ಚಾನಲ್ನ ಯಾವತ್ತೂ ನೋಡೋಕ್ಕೆ ಹೋಗಲ್ಲ, ಆ ಚಾನಲ್ಗಳಲ್ಲಿ ಏನು ಹೇಳಿದಾರೋ ಏನೋ ನನಗೆ ಗೊತ್ತಿಲ್ಲ. ಆದರೆ ನಿನ್ನೆ ಪ್ರೆಸ್ ಮೀಟಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ ಆಯಿತಾ. ಒಂದೊಂದು ಪದಗಳನ್ನು ನೀವು ಕ್ಲಿಯರಾಗಿ ಕೇಳಿಸ್ಕೊಳ್ಳಿ, ಅದಾದಮೇಲೆ ನಾನು ಮಾತಾಡ್ತೀನಿ, ಸತ್ಯ ಏನು ಸುಳ್ಳೇನು ಹೇಳ್ತೀನಿ.
ಸರ್, ಇದು ಕಲೆಕ್ಷನ್ ಮಾಡೋದು ಅದ್ರ ಬಗ್ಗೆ.
ನನ್ನ ಚಿತ್ರಗಳ ಗಳಿಕೆ, ಬಜೆಟ್ಟು, ಪ್ರಾಫಿಟ್ಟು, ಲಾಸು ನಾನು ಯಾವತ್ತೂ ಯಾರ ಹತ್ರ ಚರ್ಚೆ ಮಾಡಿಲ್ಲ. ಈ ಚಿತ್ರನೂ ಅಷ್ಟೇ ತುಂಬ ದೊಡ್ಡ ಮಟ್ಟಕ್ಕೆ ಗಳಿಕೆ ಆಗ್ತಾ ಇದೆ ಅಂತ ನೀವೇ ಹೇಳ್ತಾ ಇದ್ದೀರಾ, ನೀವೇ ಬರೀತಾ ಇದ್ದೀರಾ. ಹೌದಾ, ಇಷ್ಟಾದರೆ ಆಯ್ತಪ್ಪ, ಭಗವಂತ ಕೊಡಲಿ ಇಷ್ಟು ಅಂತ ಪ್ರಾರ್ಥನೆ ಮಾಡ್ಕೊಂಡು ಸುಮ್ಮನೆ ಇದ್ದೀನಿ ಅಷ್ಟೇ. ಬಟ್ ಆಗ್ತಾ ಇದೆ, ನಾನು ಲೆಕ್ಕ ನೋಡೋಕೆ ಹೋಗೋದಿಲ್ಲ, ಫ್ರಾಂಕಾಗಿ ಹೇಳ್ತೀನಿ. ಲೆಕ್ಕ ನೋಡೋದು ಕೊನೆ ನೋಡ್ತೀನಿ, ಮಾಡಿದ್ಮೇಲೆ ಹೇಳ್ತೀನಿ, ಖಂಡಿತ ಹೇಳ್ತೀನಿ.
Thank you, thank you. ಮತ್ತೊಮ್ಮೆ ಎಲ್ಲ ಪತ್ರಿಕಾ ಮತ್ತು
ಅವ್ರು ಏನು ಹೇಳಿದ್ರು ಕ್ಲಿಯರಾಗಿ ಹೇಳಿದ್ರು, ನಾನು ಲೆಕ್ಕ ನೋಡೋಕ್ಕೆ ಹೋಗಿಲ್ಲ, ಲೆಕ್ಕ ನೋಡೋದಿಲ್ಲ, ಕೊನೆಯಲ್ಲಿ ನೋಡ್ತೀನಿ ಅಂತ ಹೇಳಿದ್ರು. ಅವ್ರ ಲೆಕ್ಕನೇ ನೋಡಿಲ್ಲ, ಅವ್ರ ಗಳಿಕೆ ಎಷ್ಟಾಗಿದೆ ಅನ್ನೋದೇ ಗೊತ್ತಾಗಿಲ್ಲ ಅಂತ ಅಂದಮೇಲೆ ಇನ್ನೊಂದು ಚಾನಲಲ್ಲಿ ಇದು ಸುಳ್ಳು ಅಂತ ಹೆಂಗೆ ಹೇಳ್ತಾರೆ ಅಲ್ವಾ? ಹಂಗಿದ್ಮೇಲೆ ಎಷ್ಟು ಕಲೆಕ್ಷನ್ ಆಗಿದೆ ಅನ್ನೋದು ಇವ್ರು ಹೇಳೋ ಪ್ರಕಾರ ನೋಡಿದ್ರೆ ಅವ್ರಿಗೂ ಗೊತ್ತಿಲ್ಲ. ಆಮ್ I right ಅಲ್ವಾ? ಅವ್ರು ಲೆಕ್ಕ ಹಾಕ್ತಿಲ್ಲ, ಲೆಕ್ಕ ಹಾಕೋರು ಬೇರೆಯವ್ರು ಇದ್ದಾರೆ, ಲೆಕ್ಕ ಹಾಕ್ತಾ ಇದ್ದಾರೆ, ನಮಗೆ ಮಾಹಿತಿ ಕೊಡ್ತಾ ಇದ್ದಾರೆ, ನಾವು ಉತ್ತರ ಕೊಡ್ತಾ ಇದ್ದೀವಿ. ಇವರೇ ಖುದ್ದಾಗಿ ಹೇಳ್ತಾರೆ, ಬಡ್ಜೆಟ್ ಎಷ್ಟು ಅಂತಲೂ ಹೇಳಲ್ಲ, ಲಾಭ ಎಷ್ಟು ಬಂತು ಅಂತಲೂ ಹೇಳಲ್ಲ, ನಾನು ಯಾವತ್ತೂ ಲಾಸ್ ಎಷ್ಟಾಯಿತು ಅಂತಲೂ ಹೇಳಲ್ಲ ಅಂತ ಮೂರೂ ಹೇಳ್ತಾರೆ. ಯಾಕೆ ಈ ರೀತಿ ಮಾತಾಡ್ತಾರೆ, ಯಾಕೊಂದು ಕ್ಲಾರಿಟಿ ಕೊಡೋಕ್ಕಾಗಲ್ಲ ಅವ್ರಿಗೆ ಅಂತಂದರೆ, ಇವರೇ ಅಲ್ಲ, ಯಾವ ಪ್ರೊಡ್ಯೂಸರು ಕೂಡ ಓಪನ್ ಆಗಿ ಬಂದು ಇಷ್ಟು ಬಡ್ಜೆಟ್ಟು ಇಷ್ಟು ಲಾಭ ಆಗಿದೆ ಅಂತ ಅವ್ರು ಯಾರೂ ಡಿಕ್ಲೇರ್ ಮಾಡೋಕ್ಕೋಗಲ್ಲ. ಡಿಕ್ಲೇರ್ ಮಾಡ್ತಾರೆ ಅಂತಂದರೆ ಅದೇನೋ ಇನ್ನೊಂದು ಬೇರೆ ರೀಸನ್ ಇರುತ್ತೆ ಆಯಿತಾ. ನೀವು ಕೇಳ್ಬೋದು, ಆ ಮೂವಿಯವ್ರು ಅಫಿಷಿಯಲಾಗಿ ಅನೌನ್ಸ್ ಮಾಡಿದ್ರಲ್ಲ ಇವರು ಅವರು ಇವರು ಅಂತೆಲ್ಲ. ಅದೇ ಹೇಳ್ತಿದ್ದೀನಲ್ಲ, ಡಿಕ್ಲೇರ್ ಮಾಡೋರ್ದು ಕತೆ ಬೇರೆ ಇರುತ್ತೆ, ಡಿಕ್ಲೇರ್ ಮಾಡಬೇಕಾಗಿರತ್ತೆ, ಡಿಕ್ಲೇರ್ ಮಾಡೋದು ಅವರಿಗೆ ಅವಶ್ಯಕತೆ ಇರುತ್ತೆ. ನಾನು ಓಪನ್ ಆಗಿ ಹೇಳೋದು ಬೇಕಿಲ್ಲ, ಅವ್ರಿಗೂ ನೂರೆಂಟು ನೂರೆಂಟು ಇವಾಗ ಅವ್ರೇನೋ ಒಂದು ಹೇಳ್ತಾರೆ ಅಂದರೆ ಅದಕ್ಕೆ ನೂರೆಂಟು ತಲೆನೋವುಗಳು ನಾಳೆ ದಿನ ಅದಕ್ಕೆ ಬರುತ್ತೆ. ಸೊ ಹಾಗಾಗಿ ಅವ್ರು ಏನು ಮಾಡ್ತಾರೆ, ಇದರಿಂದ ದೂರ ಇರೋಕ್ಕೆ ಟ್ರೈ ಮಾಡ್ತಾರೆ, ಇದರಿಂದ ಎಸ್ಕೇಪ್ ಆಗೋಕ್ಕೆ ಟ್ರೈ ಮಾಡ್ತಾರೆ. ಯಾವ ವಿಷಯಗಳನ್ನೂ ಅವರು ಡೈರೆಕ್ಟಾಗಿ ಹೇಳೋಕ್ಕೆ ಹೋಗಲ್ಲ.
100%, 100%, no doubt, 100%, no doubt. Super ಅಲ್ಲ, ಇದಕ್ಕೆ ನಾನು ಏನು ಹೇಳಬೇಕು ಹೆಸರು ಗೊತ್ತಿಲ್ಲ. It's block buster ಇದು. ಹಾಂ, ರಾಕ್ ಬಸ್ಟರ್.
ಮೂವಿ ಜನ ಒಪ್ಕೊಂಡಿದ್ದಾರೆ, ಅದು ಸತ್ಯ. ಥಿಯೇಟರ್ಗೆ ಜನ ಹೋಗ್ತಾ ಇದ್ದಾರೆ, ಅದು ಸತ್ಯ. ಎಷ್ಟೊಂದು ಕಡೆ ಟಿಕೆಟ್ ಸಿಗ್ತಾ ಇಲ್ಲ, ಅದು ಸತ್ಯ. ಇನ್ನೂ ಚೆನ್ನಾಗಿ ಸೂಪರ್ ಹಿಟ್ ಆಗುತ್ತೆ, ಅದು ಸತ್ಯ. ಕಲೆಕ್ಷನ್ ಆಗ್ತಾ ಇದೆ, ಅದು ಸತ್ಯ. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡಿ. ರಾಕ್ಲೈನ್ ಅವ್ರು ಸಾವಿರ ಹೇಳಿದ್ರು ಅವ್ರ ಬಗ್ಗೆನೂ ತಲೆ ಕೆಡಿಸ್ಕೊಬೇಡಿ, ಅವ್ರನ್ನ ಪಕ್ಕಕ್ಕೆ ಇಟ್ಬಿಡಿ ವಿಚಾರದಲ್ಲಿ. Thank you, love you, bye, take care.